ಹಾಯ್ ಹಲೋ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾವು ಆರಾಮದೀವಿ ನೋಡ್ರಿ. ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಚಿಕನ್ ಸಾಂಬಾರು ಮಾಡಕ್ಕೆ ಹೇಳ್ಕೊಡಕತ್ತೀನಿ ನೋಡ್ರಿ. ಅದನ್ನು ಮಾಡಕ್ಕೆ ರೀ ಒಂದು ಜಾರ್ ಒಳಗೆ ರೀ ಒಂದು ಟೊಮೊಟೊ ಹಣ್ಣು, ಒಂದು ಸ್ವಲ್ಪ ಕೊಬ್ಬರಿ ರೀ, ಒಂದು ಸ್ವಲ್ಪ ಅಲ್ಲ ರೀ, ಬೆಳ್ಳುಳ್ಳಿ ರೀ, ಒಂದು ಸ್ವಲ್ಪ ಇದನ್ನ ತೊಗೊಂಡಿನಿ ನೋಡ್ರಿ. ಏನಂದ್ರೆ ಕೊತ್ತಂಬರಿ ಸೊಪ್ಪು ಹಾಕಿರಿ ಎಲ್ಲ ಮಿಕ್ಸಿಗೆ ಹಾಕೊಂಡು ಇಟ್ಕೊಂಡಿನಿ ನೋಡ್ರಿ. ಅದನ್ನು ಮಾಡಕ್ಕೆ ರೀ ಫಸ್ಟ್ ಗ್ಯಾಸ್ ಹಚ್ಕೊಂಡು ಆದ್ಮ್ಯಾಗನ ಬಾಣ್ಲಿ ಕಾಯಕಿಟ್ಟು ನೋಡ್ರಿ. ಬಾಣ್ಲಿ ಕಾದಾದ್ಮ್ಯಾಗನ ರೀ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಾದ್ಮ್ಯಾಗನ ರೀ ಇವೆಲ್ಲ ಮಿಕ್ಸಿಗೆ ಹಾಕೊಂಡಿ ನೋಡ್ರಿ. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡತ್ತೀನಿ ನೋಡ್ರಿ. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡತ್ತೀನಿ ನೋಡ್ರಿ ಒಂದು ಸ್ಪೂನ್ ತೊಗೊಂಡು. ಇದಷ್ಟು ಮಿಕ್ಸ್ ಆದ ಕೂಡಲೇನ ರೀ ಒಂದು ಸ್ವಲ್ಪ ಇದು ಭಾಳ ಮಿಕ್ಸ್ ಆಗ್ಬೇಕ್ರಿ. ಯಾಕಂದ್ರೆ ರೀ ಒಂದು ಸ್ವಲ್ಪ ಇದು ಹಸಿ ಹಸಿ ಸ್ಮೆಲ್ ಹೋಗೋ ತನಕ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನ ಬಿಟ್ಟು ಬಿಡಲ್ಲನ ರೀ ಮಿಕ್ಸ್ ಮಾಡ್ಕೋತಾ ಇರ್ಬೇಕ್ರಿ, ಕೈ ಬಿಟ್ಟು ಬಿಡಲ್ಲನ ರೀ. ಅದು ಮಿಕ್ಸ್ ಆದ ಕೂಡಲೇ ರೀ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋದು ನೋಡ್ರಿ. ಇದೆಲ್ಲ ಮಿಕ್ಸ್ ಆದ ಕೂಡಲೇ ರೀ ಒಂದು ಸ್ವಲ್ಪ ರೀ ಒಂದು ಚಿಟಿಕೆ ಅಷ್ಟನ ಅರ್ಶಿನ ಪುಡಿ ಹಾಕ್ಕೊಳ್ಳೋದು ನೋಡ್ರಿ. ಅರ್ಶಿನ ಪುಡಿ ಹಾಕಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದು ನೋಡ್ರಿ. ಇದು ಮಿಕ್ಸ್ ಆದ ಕೂಡಲೇ ಒಂದು ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕ ಸೈಡು ಇದೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಬಿಡೋ ಟೈಮಿಗೆ ಒಂದು ಸ್ವಲ್ಪ ನಾವು ಮಸಾಲೆ ಖಾರ ಯೂಸ್ ಮಾಡಕತ್ತೀವಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲರೂ ಮಸಾಲೆ ಖಾರ ಯೂಸ್ ಮಾಡ್ತೀರಿ, ನಾವು ಮಸಾಲೆ ಖಾರನ ಯೂಸ್ ಮಾಡಕತ್ತೀವಿ ನೋಡ್ರಿ. ನೀವು ಗರಂ ಮಸಾಲ ಮತ್ತು ರೆಡಿಮೇಡ್ ಖಾರದ ಪೌಡ್ರ್ ಸಿಗ್ತೈತೆ ರೀ, ಮತ್ತೊಂದು ಸ್ವಲ್ಪ ಚಿಕನ್ ಸಾಂಬಾರು ಪೌಡ್ರ್ ಸಿಗ್ತೈತೆ ನೋಡ್ರಿ. ಅದನ್ನು ಹಾಕಿ ಮಾಡ್ರಿ ಟೇಸ್ಟ್ ಆಗತ್ತೆ ರೀ. ಹಾಗೂ ಮಾಡ್ಕೋಬೋದು ರೀ ನೀವು. ಇದನ್ನೆಲ್ಲ ಮತ್ತು ಮಿಕ್ಸ್ ಮಾಡ್ಕೊಳ್ಳೋದು ನೋಡ್ರಿ. ಇನ್ನೊಂದು ಸ್ವಲ್ಪ ಎಣ್ಣೆ ಬಿಡೋ ತನಕ ಮಿಕ್ಸ್ ಮಾಡ್ಕೋಬೇಕ್ರಿ. ಇದೆಲ್ಲ ಮಸಾಲೆ ಎಲ್ಲ ಎಣ್ಣೆ ಬಿಡ್ಬೇಕ್ರಿ. ಇದು ಮಿಕ್ಸ್ ಮಾಡ್ಕೊಂಡು ಇದೆಲ್ಲ ಮತ್ತು ಎಣ್ಣೆ ಬಿಡೋ ತನಕ ಮಿಕ್ಸ್ ಮಾಡಿರಿ ಇದನ್ನ. ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮ್ಯಾಗನ ರೀ ನಾವು ಈ ಕಡೆ ಎಲ್ಲ ಚಿಕನ್ನು ತೊಳೆದು ಇಟ್ಕೊಂಡಿನಿ ನೋಡ್ರಿ, ಹಾಕೋಬೇಕು ನೋಡ್ರಿ. ಇದೊಂದು ಸ್ವಲ್ಪ ಎಣ್ಣೆ ಬಿಡುವಂಗೆ ಆಗೈತ್ರಿ. ಅದಾದ್ಮ್ಯಾಗ ಈ ಕಡೆ ಎಲ್ಲ ಚಿಕನ್ ತೊಳ್ಕೊಂಡು ಇಟ್ಕೊಂಡು ನೋಡ್ರಿ, ಹಾಕೋಬೇಕ್ರಿ ಇದನ್ನ. ತಳ ಹತ್ಕೊಲಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ಚಿಕನ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು ನೋಡ್ರಿ, ಅದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಅದನ್ನೂ ಒಂದು ಸ್ವಲ್ಪ ಮಿಕ್ಸು ಚಿಕನ್ ಒಂದು ಸ್ವಲ್ಪ ಖಾರ ಉಪ್ಪು ಎಲ್ಲ ಎಳ್ಕೊಬೇಕು ನೋಡ್ರಿ. ಅದು ಎಳ್ಕೊಂಡಾದ್ಮ್ಯಾಗನ ರೀ ಒಂದು ಸ್ವಲ್ಪ ನೀರು ಹಾಕ್ಬೇಕು ನೋಡ್ರಿ. ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೀರು ಹಾಕ್ಕೊಂಡ್ರಿ ಇದನ್ನೂ ಮಿಕ್ಸ್ ಮಾಡ್ಕೊಳ್ಳೋದು ನೋಡ್ರಿ.
ಮಿಕ್ಸ್ ಮಾಡ್ಕೊಳ್ಳೇನ ರೀ ಒಂದು ಸ್ವಲ್ಪ ರೀ ಈ ಕಡೆ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ರೀ. ನಮ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕಾಗಿತ್ತು ರೀ, ಅದಕ್ಕೆ ನಾ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದು ಮಾಡತ್ತೀನಿ ನೋಡಿರಿ. ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ಅದಾದ್ಮ್ಯಾಗನ ಇದು ಅಷ್ಟು ನೀರು ಹಾಕೊಂಡು ಇದಾದ್ಮ್ಯಾಗನ ರೀ ಒಂದು ಸ್ವಲ್ಪ ಉಪ್ಪು ಹಾಕಿ ಕುದಿಯಕ್ಕೆ ಬಿಡ್ಬೇಕು ನೋಡಿರಿ. ಚಿಕನ್ ಎಷ್ಟು ಕುದಿತೈತೆ ನೋಡಿರಿ ಅಷ್ಟು ಚಲೋ ಆಗುತ್ತೆ ರೀ. ಇದು ಕುದ್ದಾದ್ಮ್ಯಾಗ ನಾವು ಈ ಕಡೆ ನಮ್ಮ ಉತ್ತರ ಕನ್ನಡ ಸೈಡ್ ಜೋಳದ ಹಿಟ್ಟು ಹಾಕಿ ತಿಕ್ಕ ಹೆಂಗೆ ಬರಲಿ ಅಂತಂದು ಸಾಂಬಾರು ಜೋಳದ ಹಿಟ್ಟು ಹಾಕಾಕತ್ತೀನಿ ನೋಡಿರಿ. ಅದು ಹಾಕಿ ಕೂಡಲೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡು ಇಟ್ಕೊಂಡು ನೋಡಿರಿ. ಒಂದು ಕುದಿ ಬಂದ ಕೂಡಲೇ ಹಾಕೋಬೇಕು ನೋಡಿರಿ. ಕೊತ್ತಂಬರಿ ಸೊಪ್ಪು ಹಾಕೊಂಡು ಒಂದು ಇನ್ನೊಂದು ಸ್ವಲ್ಪ ಕುದಿ ಬಂದ ಕೂಡಲೇ ರೀ ಇದು ಮಾಡ್ಕೋಬೇಕು ನೋಡಿರಿ. ಮಿಕ್ಸ್ ಮಾಡ್ಕೊಂಡು ಈ ಕಡೆ ನಮ್ಮ ಉತ್ತರ ಕನ್ನಡ ಜೋಳದ ರೊಟ್ಟಿ, ರೈಸು, ಒಂದು ಸ್ವಲ್ಪ ಸಾಂಬಾರು, ಚಿಕನ್ ಸಾಂಬಾರು ಮತ್ತು ಸಾಲೆಡ್ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ನೋಡಿರಿ. ಯಾರಿಗ್ರಿ ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.